ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ ಈವ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಲಾಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ನೀವು ನೋಡಿರ್ತೀರ. ಸೊ ಎಲ್ಲ ಆಚೆ ಓಡಾಡ್ಕೊಂಡು ಬಂದ್ಬಿಟ್ಟು ಯಾಕೋ ಫುಲ್ಲು ಸ್ಟ್ರೈನ್ ಆದಂಗೆ ಆಗ್ಬಿಟ್ಟಿದೆ. ಹೊಟ್ಟೆ ಎಲ್ಲ ತೊಳಸಿ ವಾಮಿಟ್ ಬರಂಗಾಗಿ ತಲೆ ಸುತ್ತ. ಇನ್ನೂ ನನಗೆ ಹೊಟ್ಟೆ ತೊಳ್ಸೋದು ಇನ್ನೂ ನಿಂತೇ ಇಲ್ಲ. ವಾಮಿಟ್ ಆಗ್ತಿಲ್ಲ, ಬಟ್ ಹೊಟ್ಟೆ ಮಾತ್ರ ಸುಮ್ಮನೆ ತೊಳಸ್ತಾ ಇದೆ. ತಲೆ ಎಲ್ಲ ಸುತ್ತದಂಗೆ ಆಗ್ತಾಯಿದೆ. ಅದಕ್ಕೆ ಬೆಳಿಗ್ಗೆಯಿಂದ ವಿಡಿಯೋ ಮಾಡೋಕ್ಕಾಗದೆ ಇವಾಗ ಈವ್ನಿಂಗ್ ವಿಡಿಯೋನ ಶುರು ಮಾಡಿದ್ದೀನಿ. ಪುನರ್ವಂಗೆ ಪಾಪ ಸ್ನಾನನೂ ಮಾಡಿಸಿಲ್ಲ, ಅದಕ್ಕೆ ಇವಾಗ ನೀರಿಟ್ಟಿದ್ದೀನಿ, ಸ್ನಾನ ಮಾಡಿಸ್ಬೇಕು. ಬಿಸಿನೀರು ಬರ್ತಾ ಇಲ್ಲ. ಮಳೆ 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 ಯಾವಾಗ ತಪ್ಪುತ್ತೋ ಈ ಮಳೆ ಗೊತ್ತಿಲ್ಲ. ಸೊ ಮತ್ತು ಇನ್ನೂ ಒಂದು ಪುನರ್ವಂದು ರೊಟೀನ್ ಕೇಳ್ತಾ ಇದ್ರಿ, ಅದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಲಾಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದೆ. ಬಟ್ ಅದು ಯಾಕೋ ನೀಟಾಗಿ ಬರಲೇ ಇಲ್ಲ. ನನಗೆ ಅದೊಂಥರ ಕಂಫರ್ಟಬಲ್ ಅನ್ನಿಸ್ಲಿಲ್ಲ, ನನಗೆ ಇಷ್ಟ ಆಗಲಿಲ್ಲ ಅದು. ಯಾಕಂದರೆ ಫುಲ್ಲು ಕಂಪ್ಲೀಟ್ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ನನಗೆ, ಫುಲ್ ತೋರ್ಸೋಕ್ಕೆ ಆಗಲಿಲ್ಲ ನನಗೆ. ಸೊ ವಿಡಿಯೋ ಮಾಡಿಬಿಟ್ಟಿದ್ನಲ್ಲ ಅಂತ ಅಪ್ಲೋಡ್ ಮಾಡ್ದಂಗೆ ಆಯಿತು. ಓಕೆ, ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಆದಷ್ಟು ನಾನು ತೋರಿಸ್ತಾ ಇರ್ತೀನಿ ಒಂದು ಫುಡ್ ಏನು ಕೊಡ್ತೀನಿ ಅಂತ. ಸೊ ಇವಾಗ ಅವನಿನ್ನ ಮಲಗಿದ್ದಾನೆ, ಮಲಗಿದ್ದು ಎದ್ದು ಸ್ನಾನ ಮಾಡಿಸಿದ್ಮೇಲೆ ಅವನಿಗೆ ಇವತ್ತು ಏನು ಆಮ್ಲೆಟ್ ಮಾಡಿಕೊಡ್ಬೇಕು. ನನಗೂ ಯಾಕೋ ಮಧ್ಯಾಹ್ನ ಊಟ ಮಾಡಿದ್ದೀನಿ ಅಂದರೂ ಹೊಟ್ಟೆ ಹಸುವಾಗ್ತಿದೆ. ಹಾಗಾಗಿ ನಾನು ಒಂಚೂರು ಆಮ್ಲೆಟ್ ತಿಂದರೆ ಒಂಚೂರು ಹೊಟ್ಟೆ ಆದರೂ ತುಂಬುತ್ತೆ. ಸೊ ಅವನಿಗೂ ಆಮ್ಲೆಟ್ ಮಾಡಿಕೊಟ್ಟು ನಾನು ಆಮ್ಲೆಟ್ ಮಾಡ್ಕೊಂಡು ತಿನ್ಕೊಳ್ಳೋಣ ಅಂತ ಈರುಳ್ಳಿ ಎಲ್ಲ ಕಟ್ ಮಾಡಿ ಕ್ಯಾರೆಟ್ ತುರಿದಿಟ್ಟು ರೆಡಿ ಮಾಡಿದ್ದೀನಿ. ಈಗ ಅವನಿಗೆ ಫಸ್ಟು ಅವ್ನು ಎತ್ತಬೇಕು, ಎದ್ದ ಮೇಲೆ ಅದೆಲ್ಲ ಮಾಡಿ ಅವನಿಗೆ ತಿನ್ನಿಸ್ಬೇಕು. ಓಕೆ ಗಾಯ್ಸ್, ಬನ್ನಿ ಈ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ನೋಡ್ಕೊಂಬರೋಣ. ಆ್ಯಂಡ್ ಎಲ್ಲ ಒಂದು ಗುಡ್ ನ್ಯೂಸ್ ಹೇಳೋಣ ಅಂತ, ಬಟ್ ಇವಾಗಲೇ ಹೇಳಲ್ಲ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೆ. ಬಟ್ ಹೇಳ್ಬಿಡೋಣ, ಯಾಕಂದ್ರೆ ನನಗೆ ಖುಷಿ ತಡೆಯೋಕ್ಕೆ ಆಗ್ತಿಲ್ಲ. <laughs> ಸೊ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಅದು ಏನಂತ ಇವಾಗಲೇ ಹೇಳಲ್ಲ, ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ ಅದು ಏನು ಗುಡ್ ನ್ಯೂಸ್ ಅಂತ. ವಿಡಿಯೋ ಫುಲ್ ನೋಡಿ, ಇವಾಗಲೇ ಹೇಳ್ಬಿಟ್ರೆ ಏನು ಮಜಾ ಇರುತ್ತೆ ಅಲ್ಲ. ಸೊ ನನಗಂತೂ ಈ ದಿನಕ್ಕೋಸ್ಕರ ನಾನು ತುಂಬ ವೆಯ್ಟ್ ಮಾಡ್ತಾ ಇದ್ದೆ, ಯಾವಾಗ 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 ಅಂತ. ಸೊ ಆ ಟೈಮ್ ಬಂದಿದೆ. ಸೊ ಹೇಳ್ತೀನಿ ಗುಡ್ ನ್ಯೂಸ್ ಏನಂತ. ಸೊ ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ.
ನನಗೆ ಕಮೆಂಟ್ಸ್ ಬರೋದೇ ಕಮ್ಮಿ, ಬಂದ್ರೂ ಪುನರ್ವನ್ನ ಫುಡ್ಡು ಮತ್ತು ಅದು ಕೊಡ್ತೀರಾ ಇದನ್ನು ಕೊಡ್ತೀರಾ, ಡೈಪರು, ನಿದ್ದೆ, ಈ ಥರ ಇದ್ರ ರಿಲೇಟೆಡೇ ಬರ್ತಿರುತ್ತೆ. ಸೊ ಯಾರೋ ಕಮೆಂಟ್ ಹಾಕಿದ್ರು ನನಗೆ ಚಪಾತಿ ಕೊಡ್ತೀರಾ ನನಗೆ ಅಂತ. ಹೌದು, ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಪ್ರತಿಯೊಂದು ಕೊಡ್ತೀನಿ ನಾನು. ಚಪಾತಿ ಅದೆಲ್ಲ ಆಲ್ಮೋಸ್ಟು 9 ತಿಂಗಳು ತುಂಬಿದ ಮೇಲಿಂದನೂ ಕೊಡ್ಬೋದು. ಚಪಾತಿ ಎಲ್ಲ ಸ್ವಲ್ಪ ಒಂಚೂರು ನೆನೆಸಿ ಮೆತ್ತಗೆ ಮಾಡಿ ಕೊಡ್ಬೋದು. ಬಟ್ ಇವಾಗೆಲ್ಲ ಹಾಗೇನೆ ತಿಂತಾನೆ. ಚಪಾತಿ ಕೊಟ್ಟರು ಸಣ್ಣ ಸಣ್ಣ ಪೀಸ್ ಮಾಡಿ ಕೊಟ್ಟರೆ ಅವನೇ ಡಿಪ್ ಮಾಡಿಕೊಂಡು ತಿಂತಾನೆ.
ಹಾಂ, ರೌಂಡ್ ಶೇಪ್ ಆಮ್ಲೆಟ್ ಹೋಗ್ಬಿಟ್ಟು ಸ್ಕ್ವೇರ್ ಶೇಪ್ ಆಗಿಬಿಟ್ಟಿದೆ. ಘಮ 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 ಅಂತಿದೆ. ಏನಂತಿದೆ ಪುನು?
ಇವಾಗ ನಮ್ಮ ಮನೇಲಿ ನಮ್ಮ ಮಣಿ ಕಡೆಯಿಂದ ಫುಲ್ಲು ಪರ್ಮಿಷನ್ ಸಿಕ್ಬಿಟ್ಟಿದೆ. ಮುಂಚೆ ಆದರೆ ಅದ್ರಲ್ಲಿ ಮಾಡಬೇಡ, ಇದ್ರಲ್ಲಿ ಮಾಡಬೇಡ, ಅಡುಗೆ ಮನೇಲಿ ಮಾಡಬೇಡ ಅಂತ ಹೇಳ್ತಿದ್ದ. ಬಟ್ ಇವಾಗ ಆ ಥರ ಎಲ್ಲ ಏನೂ ಅನ್ನಲ್ಲ, ಆಯಿತು ಮಾಡ್ಕೊಂಡು ತಿನ್ನು ಅಂತ ಪರ್ಮಿಷನ್ ಸಿಕ್ಬಿಟ್ಟಿದೆ. ಅದಕ್ಕೆ ಇವಾಗ ಎಗ್ಗು ಬಾಯ್ಲರ್ ಇದೆಯಲ್ಲ ಮೆಷಿನು, ಅದರಲ್ಲೇನು ಮಾಡಲ್ಲ. ಎಗ್ನೇನಾದ್ರು ಬಾಯ್ಲ್ ಮಾಡ್ಕೋಬೇಕು ಅಂದ್ರೆ ಅಷ್ಟೇ ಅದು ಯೂಸ್ ಮಾಡ್ತೀನಿ. ಈಗ ಆಮ್ಲೆಟ್ಗೆಲ್ಲ ಈ ಥರ ತವಾನೇ ಯೂಸ್ ಮಾಡಿ ತವಾದಲ್ಲೇ ಹಾಕೊಂಬಿಡ್ತಾ ಇದ್ದೀನಿ.
ಇವನಿಗೆ ನಿನ್ನೆ ಎಲ್ಲ ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ, ಸಿಗಂದೂರಿಗೆಲ್ಲ ಹೋಗಿ ಬಂದ್ವಲ್ಲ, ಹೋಗಿ ಬಂದು ನೆಕ್ಸ್ಟ್ ಡೇನೇ ಬೆಳಗ್ಗೆ ಎದ್ದೇಳೋ ತನಕ ಫುಲ್ಲು ಕೋಲ್ಡ್ ಸ್ಟಾರ್ಟ್ ಆಗಿಬಿಟ್ಟಿದೆ ಅವನಿಗೆ. ಮತ್ತು ಕಾಫಿಂಗೆಲ್ಲ ಆಗಿದೆ. ಅದಕ್ಕೆ ಒಂದು ಚಿಟಿಕೆ ಪೆಪ್ಪರ್ ಕೂಡ ಆ್ಯಡ್ ಮಾಡಿದ್ದೀನಿ. ಬೆಲ್ಲ ಮತ್ತು ಅರಿಶಿನ ಆ್ಯಡ್ ಮಾಡ್ತಿರ್ತೀನಿ, ಅದು ನಿಮಗೂ ಗೊತ್ತಿರುತ್ತೆ. ಸೊ ಶೀತ ಹೊಡಿಲಿ ಅಂತ ಒಂಚೂರು ಪೆಪ್ಪರ್ ಪೌಡ್ರ್ ಕೂಡ ಆ್ಯಡ್ ಮಾಡಿದ್ದೀನಿ, ಒಂದು ಚಿಟಿಕೆ ಅಷ್ಟೇ. ಅದು ಒಂಚೂರು ಶೀತ ಹೊಡೆಯುತ್ತೆ ಅಂತ. ಈಗ ಹಾಲು ಕಫ ಅಂತಾರೆ, ಪೆಪ್ಪರ್ ಪೌಡ್ರ್ ಹಾಕಿದ್ರೆ ಒಂಚೂರು ಶೀತ ಹೊಡಿಲಿ ಅನ್ನೋ ಕಾರಣಕ್ಕೋಸ್ಕರ ಅದೊಂಚೂರು ಹಾಕ್ಕೊಟ್ಟಿದ್ದೀನಿ. ಮತ್ತು ಈ ಶೀತ ಎಲ್ಲ ಆಗಿದ್ದ ಟೈಮಲ್ಲಿ ಆದಷ್ಟು ಎಲ್ಲ ಬಿಸಿ ಬಿಸಿಯಾಗಿ ಕೊಡಬೇಕು. ಹಾಲಾದರೂ ಅಷ್ಟೇ, ಕೊಡೋ ಫುಡ್ಡಾದರೂ ಅಷ್ಟೇ, ನೀರು ಇದೆಲ್ಲ ಬಿಸಿ ಬಿಸಿಯಾಗಿ ಕೊಟ್ಟರೆ ಅದೊಂಚೂರು ಅವಾಯ್ಡ್ ಆಗುತ್ತೆ ಕೋಲ್ಡ್ ಆಗಿರೋದು ಮಕ್ಕಳಿಗೆ. ಜೊತೆಗೆ ಮೊಸರು ಇದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಮತ್ತು ತುಪ್ಪ ಕೂಡ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಮತ್ತು ಹಣ್ಣುಗಳು, ಬಟ್ ಬನಾನ ಒಂದು ಕೊಟ್ಬಿಡ್ತೀನಿ ಪಾಪ ಅಂತ. ಬಟ್ ಬೇರೆ ಫ್ರೂಟ್ಸ್ ಎಲ್ಲ ಸ್ವಲ್ಪ ಶೀತ ಇದ್ದಾಗ ಅವಾಯ್ಡ್ ಮಾಡ್ತೀನಿ. ಹಣ್ಣುಗಳನ್ನ ತಿನ್ನೋದ್ರಿಂದ ನೆಗಡಿ, ಕೆಮ್ಮು, ಶೀತ ಆಗುತ್ತೆ ಅಂತ ಅಲ್ಲ, ಬಟ್ ನೆಗಡಿ ಈ ಥರ ಶೀತ ಕೆಮ್ಮು ಬಂದಾಗ ಆ ಥರದ್ದು ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕು ಅಷ್ಟೇ. ಕೆಲವರು ಹಣ್ಣುಗಳು ತಿಂದ್ರೇ ನೆಗಡಿ ಆಗುತ್ತೆ ಈ ಥರ ಎಲ್ಲ ಅಂದ್ಕೊಂಬಿಟ್ಟಿರ್ತಾರೆ. ಹಣ್ಣುಗಳು ತಿನ್ನೋದ್ರಿಂದ ಎಲ್ಲ ಶೀತ ಆಗಲ್ಲ. ಇದೊಂದು ಇಂಡಿಪೆಂಡೆನ್ಸ್ ಡೇ ದಿನದ ವ್ಲಾಗ್ ಇದು. ಮಣಿ ಅವತ್ತು ಕಾಲೇಜಿಗೆ ಕರ್ಕೊಂಡೋಗಿದ್ದ ಈವ್ನಿಂಗು. ಅಲ್ಲಿ ಫ್ಲ್ಯಾಗ್ ಮುಂದೆ ನಿಂತ್ಕೊಂಡು ಸೆಲ್ಯೂಟ್ ಮಾಡ್ತಾ ಇದ್ದಾನೆ. ಒಂದು ರೀತಿನಲ್ಲಿ ಅವನು ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಿದ್ದ. ಬೆಳಗ್ಗೆ ಕಳಿಸ್ಬೋದಿತ್ತು, ಬಟ್ ಅವನಿನ್ನೂ ಎದ್ದೇ ಇರಲಿಲ್ಲ. ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿದ್ದಲ್ಲ ಆವಾಗ, ಹಾಗಾಗಿ ಬೆಳಗ್ಗೆ ಅವ್ನು ಕಳಿಸ್ಲಿಲ್ಲ. ಸುಮ್ಮನೆ ಹಾಗೆ ಸಂಜೆ ಹೊತ್ತು ಮಣಿಗೂ ಟೈಮ್ ಇತ್ತಲ್ಲ ಅಂತ ಕಾಲೇಜ್ ಹತ್ರ ಕರ್ಕೊಂಡೋಗಿ ಆಟ ಆಡಿಸ್ಕೊಂಬಂದ. ಇದು ಸ್ಯಾಟರ್ಡೆ ನೈಟು ವಾಂಗಿಬಾತ್ ಗೊಜ್ಜೆಲ್ಲ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಸಂಡೇ ಕ್ಲಾಸ್ ಇರಲ್ವಲ್ಲ, ಸೊ ಎಲ್ಲರೂ ಲೇಟಾಗಿ ಎದ್ದೇಳ್ತೀವಿ ನಾವು. ಮಣಿನೂ ಅಷ್ಟೇ, ನಾವು ಅಷ್ಟೇ. ನಾನು ಬಿಡಿ ದಿನ ಸ್ವಲ್ಪ ಲೇಟೇ ಎದ್ದೇಳೋದು. ಸಂಡೇ ಅಂದಾಗ ಇನ್ನೂ ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ. ಸೊ ಎದ್ದದ್ದೇ ಲೇಟಾದಾಗ ಇನ್ನು ತಿಂಡಿ ಮಾಡ್ಕೊಂಡು ತಿನ್ನೋ ಅಷ್ಟರಲ್ಲಿ 11 ಗಂಟೆ 11:30 ಆಗಿಬಿಡುತ್ತೆ. ಹಾಗಾಗಿ ಈ ಥರ ನೈಟ್ ಏನಾದರೂ ಈ ಥರ ಗೊಜ್ಜುಗಳು ಮಾಡಿಟ್ಕೊಂಬಿಟ್ರೆ ಬೆಳಗ್ಗೆ ಎದ್ದು ಅನ್ನ ಮಾಡಿಕೊಂಡು ಕಲಿಸ್ಕೊಂಡು ತಿನ್ಕೊಂಬಿಡ್ಬೋದು. ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಯಾಕೋ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿದಿದೆ, ಸುಮ್ಮನೆ ತಿಂತಾನೆ ಇರೋ ಒಳ್ಳೆ ರಾಕ್ಷಸಿ ಥರ ಆಗ್ಬಿಟ್ಟಿದ್ದೀನಿ ನಾನು. ಆವಾಗಷ್ಟೇ ಊಟ ಮಾಡಿದ್ದೀನಿ ಅಂದ್ರೂ ಮತ್ತೆ ಹೊಟ್ಟೆ ಹಸಿತಾ ಇತ್ತು. ಅದಕ್ಕೆ ಹಾಲು ಕಾಯಿಸ್ಕೊಂಡು ಅಟ್ಲೀಸ್ಟ್ ಹಾಲಾದರೂ ಕುಡಿಯೋಣ ಅಂತ. ಯಾಕೋ ಗೊತ್ತಿಲ್ಲ, ತುಂಬ ಹೊಟ್ಟೆ ಹಸಿವಾಗುತ್ತೆ. ಪದೇ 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 ಏನಾದರೂ ತಿಂತಾನೇ ಇರಬೇಕು ಅಂತ ಅನಿಸ್ಬಿಟ್ಟಿದೆ ಈಗ. ಮತ್ತು ಇದು ಪುನರ್ವಂಗೋಸ್ಕರ ಒಂದು ಇನ್ಸ್ಟಂಟ್ ಮಿಕ್ಸ್ನ ಏನಾದರೂ ಒಂದು ರೆಡಿ ಮಾಡ್ಕೊಳ್ಳೋಣ ಅಂದು ಎಲ್ಲ ಪೌಡ್ರುಗಳೆಲ್ಲ ಖಾಲಿಯಾಗಿತ್ತು. ನಿಮಗೆ ಗೊತ್ತು ನಾನು ಅವನಿಗೆ ಯಾವ್ಯಾವ ಥರ ಪೌಡ್ರೆಲ್ಲ ಮಾಡಿ ಇಟ್ಕೊತೀನಿ ಅಂತ ನನ್ನ ಡೈಲಿ ವ್ಯೂವರ್ಸ್ಗೆ. ಸೊ ಅದನ್ನು ಮಾಡಿ ಇಟ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ನನಗೆ ಮಖಾನ ಅಜ್ಜಂಪುರದಲ್ಲಿ ಸಿಗ್ತಿರ್ಲಿಲ್ಲ. ಸೊ ಲಾಸ್ಟ್ ಟೈಮ್ ಮೈಸೂರಿಗೆ ಹೋಗಿದ್ನಲ್ಲ, ಆವಾಗ ಅಜ್ಜಂಪುರ ಸಾರಿ <laughs> ಮಖಾನ ಸಿಕ್ತು ಅಲ್ಲಿ, ಅದನ್ನು ತೊಗೊಬಂದಿದ್ದೆ. ತೊಗೊಬಂದಿದ್ದೆ ಸ್ವಲ್ಪ ಮಾತ್ರ ನಾನಿಲ್ಲಿ ತೊಗೊಂಡಿದ್ದೀನಿ. ತೊಗೊಂಡಿದ್ದನ್ನು ಕೈಯಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಪುಡಿ ಆಗಬೇಕದು, ಆ ಥರ ಅಷ್ಟು ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ರವೆ ಕೂಡ, ಮಖಾನ, ರವೆ ಮತ್ತು ಏನೇನು ಇವಾಗ ಅವಲಕ್ಕಿ ಇದೇನೇನು ಉಪಯೋಗಿಸ್ತಾ ಇದ್ದೀನಿ ಎಲ್ಲದೂ ಕೂಡ ತುಂಬ ಒಳ್ಳೆಯದೇ. ರವೆ ಮೂಳೆಗೆ ತುಂಬ ಚೆನ್ನಾಗಿ ಸ್ಟ್ರೆಂತ್ ಕೊಡುತ್ತೆ ಅಂತಾರೆ. ಸೊ ಮಕ್ಕಳು ಎಳೆ ಮೂಳೆ ಇರುತ್ತಲ್ಲ, ಸೊ ರೆಗ್ಯುಲರಾಗಿ ಈ ಥರ ಕೊಡ್ತಾಯಿದ್ರೆ ರವೆ ಅದೆಲ್ಲ ತುಂಬ ಒಳ್ಳೆಯದು ಮಕ್ಕಳಿಗೆ. ಹಾಗಾಗಿ ರವೆನೂ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಎಷ್ಟು ಅಂತಂದರೆ ನಾರ್ಮಲಾಗಿ ನಾವು ಇವಾಗ ಉಪ್ಪಿಟ್ಟು ಮಾಡಬೇಕಾದ್ರೆ ರವೆ ಹುರಿದೇ ಹುರಿತೀವಲ್ವ, ಅಷ್ಟು ಕೆಂಪಾಗಿಲ್ಲ ಅಂದರೂ ಒಂದು ಸ್ವಲ್ಪ ಲೈಟಾಗಿ ಹುರ್ಕೊಂಡ್ರೆ ಟೇಸ್ಟ್ ಬರುತ್ತೆ. ಸೊ ಅಷ್ಟೊಂದು ಹುರ್ಕೊತಾ ಇದ್ದೀನಿ. ನೆಕ್ಸ್ಟು ಅವಲಕ್ಕಿ ಕೂಡ ಈ ಥರ ಹುರ್ಕೊತೀನಿ. ನಾನು ಇಲ್ಲಿ ಕ್ವಾಂಟಿಟಿ ಎಲ್ಲ ಇಲ್ಲ, ಸುಮ್ಮನೆ ಒಂದು ಅಂದಾಜಲ್ಲಿ ನಾನು ತೊಗೊಂಡಿದ್ದೀನಿ ಅಷ್ಟೇ. ಒಂದು ಸ್ವಲ್ಪ ರವೆ ಅಂದರೆ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಅದಕ್ಕೆ ತಕ್ಕಂಗೆ ನೋಡ್ಕೊಂಡು ಸುಮ್ಮ ಕಣ್ಣಳತೆ ನಾನು ತೊಗೊಂಡಿದ್ದೀನಿ, ಮೆಜರ್ಮೆಂಟ್ ಎಲ್ಲ ಮಾಡ್ಕೊಂಡಿಲ್ಲ. ಇದಿಷ್ಟನ್ನು ಪುಡಿ ಮಾಡ್ಕೋಬೇಕೀಗ, ಪೌಡ್ರ್ ಮಾಡ್ಕೋಬೇಕು. ಇದೇನಿಲ್ಲ ಅಂದರೂ 9 ತಿಂಗಳು ಮಕ್ಕಳಿಂದನೂ ಕೂಡ ಕೊಡಬಹುದು. ಅದೆಲ್ಲ ಹೇಗೆ ಹೆಂಗೆ ಅಂತ ಮಾಮೂಲಿ ಈಗ ನಾವು ಸರಿ ಎಲ್ಲ ಮಾಡ್ತೀವಿ ನೋಡಿ, ಆ ಥರ ನೀರಲ್ಲಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸಿ ಕೊಡ್ಬೋದು. ಅದೆಲ್ಲ ಹೇಗೆ ಕೊಡಬೇಕು ಅದು ಗೊತ್ತಾಗಲಿಲ್ಲ ಅಂತಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ. ಇದು ಪುನರ್ವೊಂದು ಮಧ್ಯಾಹ್ನದ ಊಟ. ನಾನು ಆದಷ್ಟು ಕೇಳ್ತಾ ಇರ್ತೀರ ಒಂದು ಊಟ ಎಲ್ಲ ತೋರಿಸಿ, ಬೆಳಗ್ಗೆ ಮಧ್ಯಾಹ್ನ ಸಂಜೆ ಎಲ್ಲ ಏನು ಕೊಡ್ತೀರಾ ತೋರಿಸಿ ಅಂತ. ಬಟ್ ನಾನು ಮರ್ತೋಗ್ಬಿಡ್ತೀನಿ ವೀಡಿಯೋ ಮಾಡ್ಕೊಳ್ಳೋದನ್ನು. ಸೊ ನೆನಪಾದಾದಾಗ ಮಾಡಿ ತೋರಿಸ್ತೀನಿ ನಿಮಗೆ. ಇವತ್ತು ಹುರುಳಿ ಸಾಂಬಾರು, ಅನ್ನ ಮತ್ತು ಹುರುಳಿಕಾಳು ಪಲ್ಯ ಮಾಡಿದ್ದೆ. ಅನ್ನನ ಸ್ವಲ್ಪ ಹಾಕ್ಬಿಟ್ಟು ಪಲ್ಯನ ಸ್ವಲ್ಪ ಜಾಸ್ತಿ ಕೊಡ್ತೀನಿ. ಅವನಿಗೆ ಕೋಲ್ಡ್ ಕಾಫಿ ಎಲ್ಲ ಆಗಿರೋದ್ರಿಂದ ತುಪ್ಪ ಹಾಕಿಲ್ಲ ಇವತ್ತು ನಾನು ಅವನಿಗೆ, ತುಪ್ಪ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ. ಇದು ಪುನರ್ವೊಂದು ಇವತ್ತಿನ ಮಧ್ಯಾಹ್ನದ ಊಟ ಈ ಥರ ಇರುತ್ತೆ. ಆ್ಯಂಡ್ ಇದು ಸೋಮವಾರದ ವ್ಲಾಗ್. ಪುನರ್ವಂಗೆ ಊಟ ಎಲ್ಲ ಮಾಡಿಸಿ.
ಆಮೇಲೆ ಪೂಜೆ ಮಾಡ್ತಾಯಿದ್ದೀನಿ. ಒಂದು ಊಟ ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ಫಸ್ಟೇ ಊಟ ಮಾಡಿಸ್ಬಿಟ್ಟು ಆಮೇಲೆ ಪೂಜೆ ಮಾಡಿದೆ. ಗುಡ್ ನ್ಯೂಸ್ ಏನು <laughs> ಅಂತ ಹೇಳ್ತೀನಿ ಇವಾಗ ನಾನು. ಅದು ಏನಪ್ಪ ಅಂತ ಅಂದರೆ, ನನ್ನ ಯೂಟ್ಯೂಬ್ ಪೇಮೆಂಟ್ ಆದಷ್ಟು ಬೇಗ ಬರೋದ್ರಲ್ಲಿದೆ. ನನ್ಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ನಾನೇನು ಯೂಟ್ಯೂಬ್ ಪೇಮೆಂಟ್ ಮೇಲೆ ನನ್ನ, ಅಂದರೆ ಆ ಅಮೌಂಟ್ ಮೇಲೆ ನಾನು ಏನು ಡಿಪೆಂಡ್ ಆಗಿಲ್ಲ ಅಂದ್ರೂ ಅಷ್ಟು ವರ್ಷದ ಶ್ರಮಕ್ಕೆ ಇವತ್ತು ಪ್ರತಿಫಲ ಸಿಗ್ತಾ ಇದೆ ಅನ್ನೋ ಖುಷಿನಲ್ಲಿ ನಾನಿದ್ದೀನಿ. ಎಷ್ಟು ದಿವಸದಿಂದ ವೆಯ್ಟ್ ಮಾಡ್ತಿದ್ದೆ ಗೊತ್ತಾ? ನಂಗೆ ಆಮೇಲೆ ಕಮೆಂಟಲ್ಲೂ ಕೇಳ್ತಾ ಇದ್ರಿ ಕೆಲವರು, ಬಂತಾ ಬಂತಾ ಪೇಮೆಂಟ್ ಆಯಿತಾ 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 ಅಂತ. ಹಾಗಾಗಿ ನಾನು ಇದನ್ನು ನನ್ಗೆ ಬರೋದಕ್ಕೂ ಮುಂಚೆನೇ ಶೇರ್ ಮಾಡ್ತೆ. ಅತಿ ಶೀಘ್ರದಲ್ಲೇ ನನಗೆ ಯೂಟ್ಯೂಬ್ ಪೇಮೆಂಟ್ ಆಗುತ್ತೆ. ಆದಮೇಲೂ ಕೂಡ ನಾನು ವಿತ್ ಪ್ರೂಫ್ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಕೆಲವರೆಲ್ಲ ಕೇಳ್ತಾ ಇದ್ರಲ್ಲ, ಹಾಗಾಗಿ ನಾನು ಹೇಳ್ಬಿಟ್ಟೆ. ಖುಷಿ ನನಗೂ ತಡ್ಕೊಳಕ್ಕಾಗಲಿಲ್ಲ, ಅದಕ್ಕೆ ಹೇಳ್ಕೊಂಬಿಟ್ಟೆ. ಓಕೆ, ಮತ್ತು ಇನ್ನೊಂದೇನಂತಂದರೆ, ದೇವ್ರ ಪೂಜೆ ಮಾಡ್ತಾ ಮಾಡ್ತಾನೆ ಹೇಳ್ತಾ ಇದ್ದೀನಿ, ನನಗೆ ಪ್ರತಿ ಸೋಮವಾರ ಕೂಡ ಇವಾಗ ಶುಭ ಸೋಮವಾರ ಆಗಿಬಿಟ್ಟಿದೆ. ಯಾಕಂದರೆ ನನ್ನ ವರ್ಕ್ ಫ್ರಮ್ ಹೋಮ್ದು ಪ್ರತಿ ಸೋಮವಾರ ಅಮೌಂಟ್ ಬಂದು ಬಂದು ನನ್ನ ಅಕೌಂಟಿಗೆ ಬೀಳ್ತಾ ಇರುತ್ತಲ್ಲ, ಹಾಗಾಗಿ ಪ್ರತಿ ಸೋಮವಾರನೂ ನನಗೆ ಶುಭ ಸೋಮವಾರನೇ. ಸೊ ನಿಮಗೂ ಏನಾದರೂ ಡೀಟೇಲ್ಸ್ ಬೇಕು ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ದು ಗ್ರೂಪ್ ಲಿಂಕ್ ಹಾಕಿರ್ತೀನಿ, ಅದಕ್ಕೆ ಜಾಯ್ನ್ ಆಗಿ. ನಾನು ಕಾಲ್ ಮಾಡ್ತೀನಿ ನಿಮಗೆ, ಕಾಲ್ ಮಾಡಿಬಿಟ್ಟು ಮೋರ್ ಇನ್ಫಾರ್ಮೇಷನ್ನ ಕೊಡ್ತೀನಿ. ಪುನರ್ವ ಇಲ್ಲಿ ಒಳ್ಳೆ ಬೆಕ್ಕನ ಮರಿ ಥರ ನಾನು ಓದೋದು ಕಡೆಗೆಲ್ಲ ಹಿಂದೆ ಹಿಂದೆ ಮುಂದೆ ಮುಂದೆ ಸುತ್ತಾಡ್ಕೊಂಡು ಕಾಲು ಕಾಲಿಗೆಲ್ಲ ಸಿಗ್ತಾ ಇದ್ದಾನೆ. ಸೊ ಪೂಜೆ ಎಲ್ಲ ಮಾಡಿ ಮುಗೀತು. ಇದೊಂದು ಮಾಡಿದ್ರೆ ನನಗೆ ಒಂಥರ ಮನಸ್ಸಿಗೆ ಸಮಾಧಾನ.
ಸೊ ಟೈಮ್ 2 ಗಂಟೆ ಆಗ್ಬಿಟ್ಟಿದೆ. ಪುನರ್ವ ಮಲಗಿಸ್ಬೇಕು. ಅವ್ನು ಸ್ನಾನ ಮಾಡಿಲ್ಲ, ಹಂಗೂ ದೇವ್ರ ಪೂಜೆ ಎಲ್ಲ ಮಾಡಿ ಬಟ್ಟೆ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದಾನೆ. ಮಲಗಿಸಿ ಇತ್ತೀಚೆಗೆ ನಾನು ಆ್ಯಕ್ಚುಲಿ ನಮಗೆ ಮಧ್ಯಾಹ್ನದ ಹೊತ್ತು 11 ಗಂಟೆ ಹಂಗೆ ಸ್ನಾನ ಮಾಡಿಸ್ಬಿಡ್ತಿದ್ದೆ. ಬಟ್ ಈಚೀಚೆಗೆ ಬಿಸಿನೀರಿಗೋಸ್ಕರ ಸಂಜೆ ಮಲಗಿದ್ದು ಎದ್ದ ಮೇಲೇ ನಮ್ಗೆ ಇವಾಗ ಸ್ನಾನ ಎಲ್ಲ ಮಾಡಿಸ್ತಾ ಇರೋದು. ಈಗ ಟೈಮ್ 2 ಗಂಟೆ ಆಗಿದೆ. ಅವ್ನು ಮಲಗಿಸ್ಬಿಟ್ಟು ಅವ್ನು ಎದ್ದ ಮೇಲೆ ಸ್ನಾನ ಮಾಡಿಸ್ಬೇಕು. ಅಲ್ಲಿ ತನಕ ನಂಗೆ ಒಂದು ಸ್ವಲ್ಪ ಕೆಲಸಗಳಿದೆ. ಇವನು ಇಲ್ಲದೆ ಇದ್ದಾಗ ಮಾಡೋ ಕೆಲಸಗಳು ಒಂದಷ್ಟು ಇರುತ್ತಲ್ಲ, ಅದೆಲ್ಲ ಇವ್ನು ಮಲ್ಕೊಂಡಾಗಲೇ ಮಾಡ್ಕೋಬೇಕು. ಈ ಥರ ಅವನ್ನ ನಾನು ಎಲ್ಲದನ್ನು ಬ್ಯಾಲೆನ್ಸ್ ಮಾಡ್ಕೊತೀನಿ. ಒಂದು ಕಡೆ ಇವನು, ಒಂದು ಕಡೆ ಮನೆ ಕೆಲಸ, ಒಂದು ಕಡೆ ನನ್ನ ವರ್ಕ್ ಫ್ರಮ್ ಹೋಮ್ದು, ಸೊ ಇನ್ನೊಂದು ಕಡೆ ನನ್ನ ಯೂಟ್ಯೂಬ್ದು ಇರ್ಬೋದು, ಈ ಥರ ಎಲ್ಲದನ್ನು ಬ್ಯಾಲೆನ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಓಕೆ ಗೈಸ್, ನಾನು ಮತ್ತೆ ನಿಮಗೆ ಸಿಗ್ತೀನಿ ಇವನ್ನ ಮಲಗಿಸಿ ಆದಮೇಲೆ.
ಮಲ್ಕೊಳ್ಳ.